Hello everyone, welcome to Shashi cooking. ಇವತ್ತಿನ ರೆಸಿಪಿ ಮೋತಿಚೂರು ನೋಡ್ರಿ, ಭಾಳ ಮಸ್ತಾಗಿ ಸಾಫ್ಟಾಗಿ ಮೃದುವಾಗಿ ಮಾಡಾಕುಂತೇನಿ. ಈಗ video ವಿಧಾನ ನಾವು ನೋಡ್ಕೊಂಬಂದ್ಬಿಡೋಣ ಬರ್ರಿ. ನಾನು ಒಂದು ಬೌಲ್ ರವಾ ತೊಗೊಂಡೇನಿ ನೋಡ್ರಿ. ಇದು ಉಪ್ಪಿಟ್ಟು ಮಾಡ್ತೀವಲ್ಲ ನಾರ್ಮಲಾಗಿ ಅದ ರವಾ ನೋಡ್ರಿ, ಬನ್ಸಿ ರವಾ ಅಂತಾರಲ್ಲ ಅದ ಕೇಸರಿ ರವಾ ಅಂತಾರೆ ಒಂದೊಂದು ಕಡೆ, ಒಂದೊಂದು ಕಡೆ ಬನ್ಸಿ ರವಾ ಅಂತಾರೆ. ಆ ರವಾ ನೀವು ಇದ್ರಕ್ಕಿಂತ ದಪ್ಪ ಆದರೂ ತೊಗೋಬೋದು ರವಾ. ನಾನು ಇದು ಜಿನಗೈತಂತ ಇದನ್ನ ತೊಗೊಂಡೇನಿ. ಇದ್ರಕ್ಕಿಂತ ದಪ್ಪ ಆದ್ರೆ ಇನ್ನೂ ಕಾಳು ಕಾಳಂಗೆ ಮಸ್ತ್ ಕಾಣಿಸ್ತೈತೆ ನೋಡ್ರಿ ರವಾ. ಇದಕ್ಕಿಂತ ದಪ್ಪನೂ ಸಿಗ್ತೈತೆ ನಿಮ್ಗೆ, ಹೋಗಿ ಮಾರ್ಕೆಟ್ ಒಳಗೆ ಕೇಳ್ಕೊರಿ. ಈಗ ಒಂದು ಬೌಲ್ ರವಾ ತೊಗೊಂಡೇನಲ್ರಿ ನಾನು. ಈಗ ಗ್ಯಾಸಿನ ಮ್ಯಾಗ ಪ್ಯಾನ್ ಇಟ್ಕೊಂಡೇನಿ ರೀ. ಅದಕ್ಕೆ 1.5 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡೇನಿ ನೋಡ್ರಿ. ಆಮೇಲೆ 1 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೇನಿ. ಎಣ್ಣೆ ಚಲೋದು ಹಾಕೋಬೇಕ್ರಿ, ರಿಫಂಡ್ ಎಣ್ಣೆ ಇರ್ತೈತಲ್ಲ ಅದನ್ನು ಹಾಕೋಬೇಕು. ಸಾದಾ ಎಣ್ಣೆ ಹಾಕೋಬಿಟ್ರೆ ಅದು ಟೇಸ್ಟ್ ಚಲೋ ಆಗೋಲ್ಲ ಮತ್ತು ವಾಸನೆ ಬರ್ತೈತಿ ಇದು ಮೋತಿಚೂರು ಉಂಡೆ ನೋಡ್ರಿ. ನಾಗೆ ಅದನ್ನೆಲ್ಲ ಕಾಸ್ಕೊಂಡೇನಿ. ಈ ಥರ ನಾವು ರವಾ ಹಾಕಿದ ಕೂಡ ಈ ಥರ ಬುರ್ಗಾ ಬರ್ಬೇಕ್ರಿ, ಆ ರೀತಿ ಕಾಸ್ಕೋರಿ. ಅದನ್ನು ಜಾಸ್ತಿನೂ ಕಾಸ್ಬೇಡ್ರಿ, ಪೂರ ಕಡಿಮೆನೂ ಕಾಸ್ಕೋಬ್ಯಾಡ್ರಿ. ಈ ರೀತಿ ಕಾಸ್ಕೊಂಡು ಇದನ್ನು ಚಲೋ ತಂಗೆ ರವಾ ಎಷ್ಟು ಹುರಿತೇವಲ್ರಿ ಅಷ್ಟು ಚಲೋ ಹಾಕವು ನೋಡ್ರಿ ಮೋತಿಚೂರು ಉಂಡೆ. ಇದು ಪೂರ ರವಾ ಹಿಂಗೆ ಹುರಿದು ಹುರಿದು ವೈಟ್ ಕಲರ್ ಆಗ್ಬೇಕ್ರಿ, ಬೆಳ್ಳ ಬೆಳ್ಳ ಕಾಣಿಸ್ತೈತಲ್ಲ ರವಾ, ಆ ರೀತಿ ಆಗ್ಬೇಕು ನೋಡ್ರಿ. ನಂಗೆ ಹುರಾತೇನಲ್ಲ ಸೇಮ್ ಇದೇ ರೀತಿನ ಸಣ್ಣ ಉರಿ ಇಟ್ಕೊಂಡು ಈ ಥರ ಹುರ್ಕೊಂಬಿಡ್ಬೇಕ್ರಿ. ಭಾರಿ ಮಸ್ತ್ ಆಗ್ತಾವ್ರಿ ಉಂಡೆ. ನೀವು ಈ ಥರ ಪಂಚಮಿಗೆ ಹೆಂಗಾದ್ರೂ ನಾಗರ ಪಂಚಮಿ ಬಂತಲ್ಲ, ನಂಗೆ ಯಾವುದೇ ಥರ ಉಂಡೆ ಕಟ್ಟಾಕ ಬರೋದಿಲ್ಲ ಅನ್ನೋರು ಸತ್ಯಕ್ಕೆ ಈ ಉಂಡಿನ ಅಷ್ಟು ಚಂದ ಕಟ್ತಾರೆ ನೋಡ್ರಿ, ಅಷ್ಟು ಚಲೋ ತಂಗೆ ಕಟ್ತಾರೆ. ಯಾಕಂದ್ರೆ ಇದನ್ನು ಪಾಕ ತೆಗಿಯೋದು ಅಂಥದ್ದು ಇಲ್ಲೇ ಇಲ್ರಿ. ಇದು ನಾ ಈಗ ಅಷ್ಟು ಈಸಿಯಾಗಿ ಮಾಡಿ ತೋರ್ಸಾತೀನಿ ನಿಮಗೆ ನೋಡ್ರಿ. ಈಗ ರವಾ ಇದನ್ನೆಲ್ಲ ಈ ಥರ ಒಂದು 10ರಿಂದ 15 ನಿಮಿಷ ತನಕ ಸಣ್ಣ ಉರಿ ಇಟ್ಕೊಂಡು ಈ ಥರ ಬೇಯಿಸ್ಕೊಂಡು ಬಂದರೆ ನಾನು ಹುರ್ಕೊಂಡು ಈಗ ಅದಕ್ಕೆ ನೀರು ಹಾಕೊಂಡ್ಬಿಡ್ತೇನೆ ರೀ. ನಾನು ಬಿಸಿ ನೀರು ಹಾಕೋತೇನೆ ನೋಡ್ರಿ. ಕುದಿಯಾಕಿಟ್ಟಿದ್ದೆ ಒಂದು ಸೈಡ್, ಅದನ್ನು ಹಾಕೋತೀನಿ ನೋಡ್ರಿ. ಈ ರೀತಿ ಹಾಕೊಂಡೀನಿ. 1 ಕಪ್ ರವಾಕ 2 ಕಪ್ ನೀರು ಹಾಕೋಬೇಕ್ರಿ. ಅಂದ್ರೆ ನಮ್ಗೆ ರವಾ ಪೂರ ಅಳ್ಳಿ ಬರ್ತೈತ್ರಿ. ಅಳ್ಳಿದ್ರೆ ಏನಾಕೈತ್ರಿ, ಬುಂದೆ ಕಾಳು ಇರ್ತೈತಲ್ಲ ಸೇಮ್ ಅದೇ ರೀತಿನ ಕಾಣಿಸ್ತೈತೆ ನೋಡ್ರಿ ಇದು ರವಾ. ಈಗ ನಾವು ನೀರು ಕಡಿಮೆ ಹಾಕ್ಬಿಟ್ರೆ ಅದು ರವಾ ರವಾ ಹಂಗೆ ಇರ್ತೈತಿ, ಅಳ್ಳೋದಿಲ್ಲ ರೀ. ಈ ರೀತಿ ನೀರು ಹಾಕಿದ್ರೆ ನಾವು ಅದು ಬುಂದೆ ಕಾಳಂಗೆ ಚಲೋತ್ನಂಗೆ ರವಾ ಅಳ್ತೈತ್ರಿ. ಈಗ ನಾ ಕೈ ಆಡ್ಸತ್ತೇನಲ್ಲ ಸೇಮ್ ಇದೇ ರೀತಿ ಅದು ಪೂರ ನೀರೆಲ್ಲ ಹೋಗೋ ಮಟ್ಟ ಈ ರೀತಿ ಕೈ ಆಡ್ಸ್ಕೊರಿ. Gas flame low to medium ಒಳಗೆ ಇಟ್ಕೊಂಡು ಈ ಥರ ಬೇಯಿಸ್ಕೊರಿ. ಇದು ನೀರೆಲ್ಲ ಹೋದ್ಮ್ಯಾಗ ಇದಕ್ಕೆ ನಾನು ಫುಡ್ ಕಲರ್ ಹಾಕ್ತೇನೆ ನೋಡಿರಿ. ಫುಡ್ ಕಲರ್ ನೀವು ಆರೆಂಜ್ ಆದರೂ ಹಾಕ್ಬೋದು, ಇಲ್ಲಾಂದ್ರೆ ಎಲ್ಲೋರ ಆಗ್ಬೋದು. ನಾ ಫುಡ್ ಕಲರ್ ತೊಗೊಂಡು ಅದಕ್ಕೊಂದು ಸ್ವಲ್ಪ ಬಿಸಿನೀರು ಆ್ಯಡ್ ಮಾಡ್ಕೊಂಡು ಹಾಕೊಂಡೆ ನೋಡಿರಿ. ಈ ಥರ ಕೈ ಆಡಿಸ್ಕೊಂಡು ಅಂದ್ರೆ ನಮಗೆ ಕಲರ್ ಕೇಸರಿ ಕಲರ್ ಇರ್ತೈತಲ್ಲ ಬುಂದಿ ಇದನ್ನು ಮೋತಿಚೂರು, ಹಂಗೆ ಕೇಸರಿ ಹಾಕೀನಿ. ನೀವು ಹಳದಿ ಬೇಕಂದ್ರೆ ಹಳದಿನೂ ಹಾಕೋಬೋದು. ಈಗ ಇದಿಷ್ಟು ರೆಡಿ ಆಯ್ತು ನೋಡ್ರಿ. ಪೂರ ರವೆ ಎಲ್ಲ ಅಳ್ಕೊಂಬಂದು ನಮ್ಗೆ. ಇದಕ್ಕೆ ಪಾಕ ಮಾಡಿ ಹಾಕೋಂಗಿಲ್ಲ ನೋಡ್ರಿ, ನಾನು ಸಕ್ಕರೆ ಹಾಕೇನಿ. ನಾವು 1 ಕಪ್ ರವಾಕ ನಾವು 2 ಕಪ್ ಸಕ್ಕರೆ ಹಾಕ್ಬೋದು. ಇಲ್ಲಂದ್ರೆ ನಾವು ಸ್ವೀಟ್ ಕಡಿಮೆ ತಿಂತೇವಂದ್ರೆ ನೀವು 1.5 ಕಪ್ ಸಕ್ಕರೆ ಹಾಕ್ಕೊಂಡು ಮಾಡ್ಕೋಬೋದು ರೀ. ಈಗ ಸಕ್ಕರೆ ಹಾಕೊಂಡಾಗ ಈಗ ಕೈ ಆಡ್ಸತ್ತಾನಲ್ರಿ ನಾನು, ಸೇಮ್ ಇದೇ ರೀತಿನ ಕೈ ಆಡ್ಸ್ಕೋಬೇಕ್ರಿ. ಪೂರಾ ಸಕ್ಕರೆ ಎಲ್ಲ ಕರಗ್ತೈತೆ ನೋಡ್ರಿ. ಇದು ನಮಗೆ ನೀರು ಗತೆ ಆಗ್ತೈತಿ ಇದೀಗ.
ಈಗ ಇದಿಷ್ಟು ಗಟ್ಟಿ ಐತಲ್ಲ, ಇದು ಪೂರ ಹಿಂಗೆ ಕೈಯಾಡ್ಸ್ಕೊಂತ ಬಂದಂಗೆ ಬಂದಂಗೆ ನೋಡ್ರಿ ಈ ರೀತಿ ನೀರು ಗತಿ ಆಕೈತಿ. ಇದನ್ನು ಹಂಗೆ ತಿರ್ಕೊಂತಿದ್ರೆ ನಮಗೆ ಆಗಳೇ ದಪ್ಪಗೆ ರವೆ ಎಲ್ಲ ನೀರೆಲ್ಲ ಹಿಂಗೆ ಅಳ್ಳಾಕ ದಪ್ಪಾಗಿತ್ತಲ್ಲ, ಸೇಮ್ ಅದೇ ರೀತಿನ ಆಕೈತ್ರಿ. ಅಲ್ಲಿ ತನಕ ನಾವು ಇದೇ ರೀತಿ ಕೈ ಆಡ್ಸ್ಕೋಬೇಕ್ರಿ. ನಾನು ನಿಮ್ಗೆ ಲಾಸ್ಟಿಗೆ ತೋರಿಸೀನಿ ಇದು ಹೆಂಗೆ ನಮಗೆ ಗೊತ್ತಾಕೈತಿ ಉಂಡೆ ಕಟ್ಟಾಕ ಎಷ್ಟು ಕರೆಕ್ಟಾಗಿ ಬರ್ತೈತೆ ಅಂತ ಹೇಳಿ. ಈಗ ನೋಡ್ರಿ ಈ ರೀತಿ ಕುದಿಯಾಕ ಕುಂತೈತಿ. ಈಗ ಕುದಿಯೋಬೇಕಾರೆ ನಾವು ಒಂದು ಸ್ಪೂನಷ್ಟು ಇಲಾಚಿ ಪೌಡ್ರ್ ಅಂದ್ರೆ ಏಲಕ್ಕಿ ಪೌಡ್ರ್ ಹಾಕ್ತೀನಿ ನೋಡ್ರಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಶಶಿ ಕುಕ್ಕಿಂಗ್ ಚಾನಲ್ ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಅದ್ರ ಬಾಜುಕ ಬೆಲ್ ಐಕನ್ ಇರ್ತೈತಿ, ಅದನ್ನ ಒತ್ತೋದು ಮಾತ್ರ ಮರಿಬೇಡ್ರಿ. ಯಾಕಂದ್ರೆ ನಾವು video ಮಾಡಿದ ಫಸ್ಟಿಗೆ ನೋಟಿಫಿಕೇಷನ್ ನಿಮ್ಗೆ ಬರ್ತೈತಿ. ಮತ್ತು ಲೈಕ್ ಶೇರ್ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಈಗ ನೋಡ್ರಿ ರವೆ ಎಲ್ಲ ಆಗಲೇ ನೀರಿತ್ತಲ್ಲ, ಈಗ ಇದು ಪೂರ ಸಕ್ಕರೆ ಎಲ್ಲ ಹಿಂಗಿ ಈ ರೀತಿ ಆಗೈತೆ ನೋಡ್ರಿ. ನಮಗೆ ಒಟ್ಟು ಜಿಬಿಟ್ ಜಿಬಿಟ್ ಹತ್ತಬಾರ್ದ್ರಿ ಇದು. ಈ ಥರ ನಾವು ಮುಟ್ಟಿದ್ರೆ ಹಿಂಗೆ ಹರಿಬೇಕ್ರಿ ಇದು, ಹಿಂಗೆ ಎಳಿಗತೆ ಬರಬಾರ್ದ್ರಿ. ಈಗ ನಾವು ಹಿಂಗೆ ಹರಿದ್ರೆ ಈಗ ನೋಡ್ರಿ ಪಟಕ್ಕನ ಬಂದು ಹರಿದು ಬಿಡ್ಬೇಕ್ರಿ. ನಮಗೆ ಕೈಗೆ ಸತ್ಯಕ್ಕೆ ರವೆ ಹತ್ತಬಾರ್ದ್ರಿ ಇದು. ನೋಡ್ರಿ ಈ ರೀತಿ ಆಗ್ಬೇಕ್ರಿ ಇದು. ಅಂದ್ರೆ ನಮಗೆ ಮೋತಿಚೂರ್ ಉಂಡೆ ಪರ್ಫೆಕ್ಟಾಗಿ ಬರ್ತಾವ. ನಿಮ್ಮದು 8 ದಿನ ಆದರೂ ಕೆಡೋಂಗಿಲ್ಲ ನೋಡ್ರಿ ಇದು. ಭಾರಿ ಮಸ್ತ್ ಐತ್ರಿ. ನೀವು ಒಂದು ಸತಿ ಮಾಡ್ಕೊಂಡು ತಿಂದ್ರೆ ನೀವೇ ಹೇಳ್ತೀರಿ ನೋಡ್ರಿ ಅಷ್ಟು ಚಲೋ ಆಗೈತಿ. ಯಾವ ಕಡ್ಲೆ ಹಿಟ್ಟು ಬಳಸ್ಲಾರ್ದ ನಾವು ಇವತ್ತು ಮೋತಿಚೂರ್ ಉಂಡೆ ಮಾಡತ್ತೇವೆ ನೋಡ್ರಿ. ಈಗ ಇದಿಷ್ಟು ಗ್ಯಾಸ್ ಮ್ಯಾಗೆಲ್ಲ ಕೈ ಆಡ್ಸ್ಕೊಂಡ್ರಿ ಈಗ ತಣ್ಣ ಪೂರ ಕೈಯಾಗ ಹಿಡಿಯೋಷ್ಟು ತಣ್ಣಗಾಗ್ಬೇಕ್ರಿ ನಮ್ಗೆ. ಈ ರೀತಿ ಉದುರು ಉದುರಾಗ ಆಕೈತಿ ನೋಡ್ರಿ ಇದು. ಸೇಮ್ ನಾವು ಮೋತಿಚೂರು ಉಂಡೆ ಕಟ್ತೇವಲ್ಲ ಸೇಮ್ ಅದೇ ರೀತಿನೇ ಆಗೈತಿ. ನಮಗೀಗ ಇದಕ್ಕೆ ಯಾವ ಡ್ರೈ ಫ್ರೂಟ್ಸ್ ಬೇಕಲ್ಲ ನೀವು ಆ್ಯಡ್ ಮಾಡ್ಕೋಬೋದು. ನಾನಂತೂ ದ್ರಾಕ್ಷಿ, ಗೋಡಂಬಿ, ಬಾದಾಮಿ ತೊಗೊಂಡೆ ನೋಡ್ರಿ. ಮಕ್ಳು ಅದಾರಲ್ರಿ ಮನೆಯೊಳಗೆ, ದ್ರಾಕ್ಷಿ ಅಂದ್ರೆ ಭಾಳ ಇಷ್ಟಪಡ್ತಾರೆ. ಹಾಗಾಗಿ ನಾ ದ್ರಾಕ್ಷಿ ಹಾಕೇನಿ. ನೀವು ಬೇಕಂದ್ರೆ ಹಾಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೋಬೋದು. ನೋಡ್ರಿ ಎಷ್ಟು ಚಲೋ ಉದುರು ಉದುರಾಗ ಮಸ್ತ್ ಆಗೈತಲ್ರಿ. ಸೇಮ್ ಮೋತಿಚೂರು ಉಂಡಿಗೆ ಬುಂದೆ ಮಾಡಿ ಮಾಡ್ತೇವಲ್ಲ ಸೇಮ್ ಅದೇ ರೀತಿನೇ ಆಗೈತಿ. ಈಗ ಡ್ರೈ ಫ್ರೂಟ್ಸ್ ಹಾಕೊಂಡು ಎಲ್ಲ ಪೂರ ಕೈ ಆಡ್ಸ್ಕೊಂಡ್ಬಿಡ್ತೇನೆ ನೋಡ್ರಿ ಇದನ್ನ. ನಾನು ಮತ್ತೆ ಹೋಗಿ ಚಾನಲ್ ಒಳಗೆ ವಿಸಿಟ್ ಮಾಡಿರಿ, ಹೊಸ ಹೊಸ video ಅದಾವ, ಅಡುಗೆ ಮತ್ತು ಸ್ನ್ಯಾಕ್ಸ್ ಬ್ರೇಕ್ಫಾಸ್ಟ್ ಎಲ್ಲನೂ ಅದಾವ. ಹೋಗಿ ಒಂದು ಸತಿ ನೋಡ್ಕೊಂಬರ್ರಿ. ಅದು video ಹೆಂಗಾಗೈತೆ ಅಂಥೇಳಿ ಕಮೆಂಟ್ ಮಾಡಿರಿ ಮತ್ತು ಲೈಕ್ ಶೇರ್ ಮಾಡೋದು ಮಾತ್ರ ಮರಿಬೇಡ್ರಿ. ನೋಡಿರಿ ಈಗೆಲ್ಲ ಕೈ ಆಡ್ಸ್ಕೊಂಡೆ ನಾನು. ನಮ್ಗೆ ಯಾವ ಸೈಜ್ ಬೇಕಲ್ಲ ಆ ಸೈಜಿಗೆ ಈ ರೀತಿ ಉಂಡೆ ಕಟ್ಕೊಂಬಿಡ್ಬೇಕ್ರಿ. ಜಾಸ್ತಿ ಕಷ್ಟನ ಇಲ್ಲ ನೋಡ್ರಿ. ಪಾಕ ತೆಗಿಬೇಕು, ಪಾಕ ಏರಾತು ಇಳುವಾತು ಅದು ತಲೆ ಬಿಸಿನ ಇಲ್ಲ ನಮ್ಗೆ. ಆರಾಮಾಗಿ ಉಂಡೆ ಕಟ್ಕೊಂಬಿಡ್ಬೋದು ನೋಡ್ರಿ ಈ ರೀತಿ. ಮಸ್ತ್ ಆಗ್ಯಾವಲ್ರಿ, ಸೂಪರ್ ಆಗ್ಯಾವ ನೋಡ್ರಿ. ಸೇಮ್ ಮೋತಿಚೂರ್ ಉಂಡೆ ಮಾಡ್ದಂಗೆ ಆಗ್ಯಾವ್ರಿ. ಎಲ್ಲಾರ ನೀವು ಹೊರಗಡೆ ಮತ್ತು ಒಂದೇ ದಿನ ಟ್ರಿಪ್ ಮತ್ತು ಪಿಕ್ನಿಕ್ ಯಾರ್ದಾರ ಮನೆಗೆ ಅರ್ಜೆಂಟಾಗಿ ಹೋಗ್ಬೇಕಪ್ಪ ಅಂದಾಗ ಈ ರೀತಿ ಮಾಡ್ಕೊಂಡು ಹೋಗ್ರಿ. 10 ನಿಮಿಷದಾಗ ನಿಮ್ಗೆ ಇದು ಉಂಡೆ ರೆಡಿ ಆಗಿಬಿಡ್ತೈತೆ ನೋಡ್ರಿ. ನೀವು ನಾ ಮ್ಯಾಲೆ ಬೇಕಂದ್ರೆ ಗೋಡಂಬಿ ಹಚ್ಚೇನಿ, ನಿಮಗೆ ಬ್ಯಾಡ ಅಂದ್ರೆ ಬಿಡ್ಬೋದು. ನಾನು ಹಂಗೆ ಒಂದು ತೋರ್ಸಾಕಂತೆ ಒಂದಕ್ಕೆ ಹಚ್ಚಿ ತೋರ್ಸೀನಿ, ಯಾಕಂದ್ರೆ ನಾವು ಈಗಾಗಲೇ ಡ್ರೈ ಫ್ರೂಟ್ಸ್ ಜಾಸ್ತಿ ಹಾಕ್ಕೊಂಡೇವಿ, ಅದೇ ನಮಗೆ ಸಾಕಾಗ್ಬಿಡ್ತೈತೆ ರೀ. ನೋಡ್ರಿ ಈ ರೀತಿನ ಕಟ್ಕೋಬೇಕ್ರಿ, ಒಂದೇ ಸೈಜ್ಲೆ ಈ ರೀತಿ ಉಂಡೆ ಕಟ್ಕೋಬೇಕ್ರಿ. ಎಷ್ಟು ಮಸ್ತಾಗ್ಯಾವ್ರಿ, ನೋಡಿ ನೋಡ್ತಾನ ತಿನ್ಬೇಕನ್ಸಾತವ. ಒಂದು ವಾರ ಇಟ್ಟರು ಹಾಳಾಗೋದಿಲ್ಲ ನೋಡ್ರಿ ಉಂಡೆ.
ಮತ್ತು ಯಾರೆಲ್ಲ ಯಾವ ಕಡೆ TV, tab, mobile, computer ಈ ಕಡೆ ಎಲ್ಲ ನಮ್ಮ video ಬರ್ತಿರ್ತಾವೆ, ನೀವು ಯಾವ ಕಡೆಯಿಂದ ಯಾವ ಊರಿಂದ ನೋಡಾತಿರ ಅನ್ನೋದು ಒಂದು ಕಮೆಂಟ್ ಮಾಡಿರಿ. ನೋಡಿರಿ, ಉಂಡೆ ಎಲ್ಲ ಮಾಡ್ಕೊಂಬಂದೆ ನಾ. ಇಷ್ಟು ಉಂಡೆ ಒಂದ್ ಕಪ್ ರವೆ ಒಳಗೆ ಇಷ್ಟು ಉಂಡೆ ಅದು ನೋಡಿರಿ. ಮಸ್ತಾಗ್ಯಾವಲ್ರಿ, ಸೂಪರ್ ಆಗ್ಯಾವ ಇದು. ನೀವು ಒಂದ್ಸತಿ ಮಾಡ್ಕೋರಿ, ಕಮೆಂಟ್ ಮಾಡಿ ಹೇಳ್ರಿ ಹೆಂಗಾಗ್ಯಾವ ಅಂಥೇಳಿ. ಯಾರು ಇವನ್ನ ಮೋತಿಚೂರು ಉಂಡೆ ಅನ್ನೋಂಗೆ ಇಲ್ರಿ, ಅಷ್ಟು ರವಾದ್ಲೆ ಮಾಡ್ಯಾರ ಅಂತಂದ್ರು ಮತ್ತು ಮಸ್ತ್ ಮೊದ್ಲು ಅನ್ನೋಂಗಿಲ್ರಿ, ಅಷ್ಟು ರುಚಿ ಆಗ್ಯಾವ್ರಿ ಮತ್ತು ಅಷ್ಟು ಚಲೋನ ಆಗ್ಯಾವ್ರಿ. ನೋಡ್ರಿ, ಒಡೆದು ತೋರಿಸ್ತೇನೆ ನಿಮ್ಗೆ ಎಷ್ಟು ಪಳ್ಳಾಗ್ಯಾವ. ನೀವು ಒಂದು ಸತಿ ಮೋತಿಚೂರು ಉಂಡೆ ತಿಂದು ನೋಡ್ರಿ, ಇದನ್ನು ತಿಂದು ನೋಡ್ರಿ, ಸೇಮ್ ಅನಿಸ್ತಾವ. ನೋಡ್ರಿ, ಒಡೆದ್ರು ಸತ್ಯಕ್ಕೆ ಅಂಟಂಟಿಲ್ರಿ. ಈ ರೀತಿ ಅಂಟಂಟು ಇರ್ಲಾರ್ದಂಗೆ ನಾವು ರವಾ ಹುರ್ಕೊಳ್ಬೇಕು ಮತ್ತು ಸಕ್ರೆ ಹಾಕಿದ ಮ್ಯಾಗ ಕೈ ಆಡ್ಸ್ಕೋಬೇಕ್ರಿ. ಅಂದ್ರೆ ನಮ್ಗೆ ಈ ರೀತಿ ಬರ್ತಾವ್ರಿ ಮೋತಿಚೂರು ಉಂಡೆ. ನೋಡ್ರಿ, ಮಸ್ತಾಗ್ಯಾವಲ್ಲ. ಇದೇ ಥರ video ನೋಡ್ರಿ, ಸಪೋರ್ಟ್ ಮಾಡಿರಿ, ಆರೋಗ್ಯವಾಗಿರ್ರಿ. ಮನೆಯೊಳಗೆ ಈ ಥರ ಆರೋಗ್ಯವಾಗಿ ಅಡುಗೆ ಮಾಡ್ಕೊಂಡು ತಿನ್ನಿರಿ. Thank you for watching.